ನನ್ನ ಪ್ರೀತಿಯ ವೀಕ್ಷಕರೇ, ತಮಗೆ ನನ್ನ ಅನಂತ ವಂದನೆಗಳು. My name is Ananda Masali, Bagalkot, Karnataka state. My mobile number is 9242494770. WhatsApp number is 9900913869. ಇವತ್ತಿನ ದಿವಸ ನಾನು ಮುಖ್ಯವಾಗಿ ಎರಡನೆಯ ಸ್ಥಾನಕ್ಕೆ ಸ್ಪರ್ಧೆ ಈಗ ನಡೀತಾ ಇದೆ. ಕಿಚ್ಚ ಸುದೀಪ್ ಅವರ ಒಂದು ಕೈಯಲ್ಲಿ ಗಿಲ್ಲಿ ಅವರು ಇರ್ತಾರ ಅನ್ನೋದನ್ನ ಕಿಚ್ಚ ಸುದೀಪ್ ಅವರು ಕೂಡ ಸೂಚ್ಯವಾಗಿ ಶನಿವಾರದ ತಮ್ಮ ಪಂಚಾಯತಿಯಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಅವರು ಸ್ಪಷ್ಟಪಡಿಸ್ಲಿಕ್ಕೆ ಎರಡು ಕಾರಣಗಳು ಅಂತ ನನಗನಿಸ್ತಾ ಇದೆ. ನನಗನಿಸಿದ್ದೆಲ್ಲ ಸತ್ಯ ಅಂತ ನಾನು ಹೇಳಲ್ಲ, ಆದ್ರೆ ಅನಿಸಿದ್ದನ್ನ ಹೇಳ್ಬೇಕು, ನಾನು ನನ್ನ ಕರ್ತವ್ಯ ಅದು. ಸರಿ ತಪ್ಪು ಅನ್ನೋದು ತೀರ್ಮಾನ ತಮ್ಮ ಕಡೆಗಿದೆ, ತಾವೇನ್ ತೀರ್ಮಾನ ತಗೋತಿರೋ ತಮಗ್ ಬಿಟ್ಟಿದ್ದು. ಎರಡು ಕಾರಣಗಳು. ಒಂದು, ಕಿಚ್ಚ ಸುದೀಪ್ ಅವರು ಮಾರ್ಕ್ ಸಿನಿಮಾ ನೋಡ್ಲಿಕ್ಕೆ ಥಿಯೇಟರಿಗೆ ಹೋದಾಗ, ತಮ್ಮದೇ ಸಿನಿಮಾ ನೋಡ್ಲಿಕ್ಕೆ ಥಿಯೇಟರ್ಗೆ ಹೋದಾಗ ಅವರದೇ ಅಭಿಮಾನಿಗಳು, ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳೇ ಸಾಕಷ್ಟು ಜನ ಗಿಲ್ಲಿ ಅವರ ಅಭಿಮಾನಿಗಳು ಕೂಡ ಅದಾರ. ಅವತ್ತ ಸರ್ ಗಿಲ್ಲಿ ಅವ್ರನ್ನ ಗೆಲ್ಲಿಸ್ಬೇಕು ಸರ್, ಗಿಲ್ಲಿ ಅವ್ರನ್ನ ಗೆಲ್ಲಿಸ್ಬೇಕು ಸರ್, ಗಿಲ್ಲಿ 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 ಅಂತ ಜನ ಪ್ರೀತಿಯಿಂದ ಕೂಗಾಡಿದ್ದಾರೆ. ಅದನ್ನ ಕೇಳಿಸ್ಕೊಂಡಂತ, ಅದನ್ನ ಸಾಕ್ಷಾತ್ ಮನವರಿಕೆ ಮಾಡಿಕೊಂಡಂತ ಕಿಚ್ಚ ಸುದೀಪ್ ಅವರಿಗೆ ತಮ್ಮ ಅಭಿಮಾನಿಗಳನ್ನ ವಿರೋಧ ಮಾಡ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ಅವರಿಗೆ. ಯಾಕಂದ್ರೆ ಈಗ ಮಾರ್ಕ್ ಪಿಕ್ಚರ್ ನಡೀತಾ ಇದೆ. ಇಂಥ ಒಂದು ಕ್ಲಿಷ್ಟಕರವಾದಂತಹ ಪರಿಸ್ಥಿತಿಯಲ್ಲಿ ಗಿಲ್ಲಿಯವರ ವಿರುದ್ಧ ಮಾತನಾಡಿ ತಮ್ಮ ಒಂದು ಲುಕ್ಸಾನ್ ಮಾಡ್ಕೊಳ್ಳಿಕ್ಕೆ, ಹಾನಿ ಮಾಡ್ಕೊಳ್ಳಿಕ್ಕೆ ಅವರು ತಯಾರಿಲ್ಲ. ಅದಕ್ಕೋಸ್ಕರ ತಮ್ಮ ಅಭಿಮಾನಿಗಳು ಮತ್ತು ಗಿಲ್ಲಿಯವರ ಅಭಿಮಾನಿಗಳು ಒಂದೇ ಆಗಿರೋದ್ರಿಂದ ಬಹಳ ಜನ ಅವರಿಗೆ ಸಂತೋಷ ಪಡಿಸುವುದಕ್ಕೋಸ್ಕರ ಶನಿವಾರ ದಿನ ಅವರು ಸಂಪೂರ್ಣ ಗಿಲ್ಲಿಯವರನ್ನ ಹಾಡಿ ಹೊಗಳಿದ್ದಾರೆ. ಬಹಳ ಖುಷಿ ಖುಷಿಯಾಗಿ ಮಾತನಾಡಿದ್ದಾರೆ. ಗಿಲ್ಲಿಯವರ ವ್ಯಕ್ತಿತ್ವ ಏನು, ಅವರ ತಾಕತ್ತು ಏನು ಅನ್ನೋದನ್ನ ಹೇಳುವುದು ಅಷ್ಟೇ ಅಲ್ಲ, ಗಿಲ್ಲಿ ಅವರೇ ಒಂದ್ ಕೈಯಲ್ಲಂತೂ ನೀವ್ ಇರ್ತೀರಾ, ಇನ್ನೊಂದ್ ಕೈಯಲ್ಲಿ ಯಾರು ಇರ್ಬೇಕು ಅನ್ನುವಂಥ ಮಾತನ್ನ ಕೇಳ್ತಾರ. ನನ್ನ ತಿಳುವಳಿಕೆ ಪ್ರಕಾರ ಕಳೆದ ಈ 11 ಸೀಸನ್ ಮುಗಿದಿದಾವೆ, ಇವಾಗ ಇದು 12ನೇ ಸೀಸನ್. ಈ 12 ಸೀಸನ್ನುಗಳಲ್ಲಿ ಬೇರೆ ಯಾರಿಗೂ ಈ ರೀತಿ ಮುನ್ಸೂಚನೆಯನ್ನು ಕೊಟ್ಟಿಲ್ಲ. ಮುಂಚಿತವಾಗಿ ಸ್ಟೇಜ್ ಏರುವುದಕ್ಕಿಂತ ಪೂರ್ವದಲ್ಲೇ ಗಿಲ್ಲಿ ಅವರು ಗೆದ್ದು ಬಿಟ್ಟಿದ್ದಾರೆ ಅಂತ ನನಗನಿಸ್ತದ. ಅದಕ್ಕೆ ಕಾರಣ ಗಿಲ್ಲಿ ಅವರಲ್ಲಿರ್ತಕ್ಕಂಥ ಮಲ್ಟಿ ಟ್ಯಾಲೆಂಟ್.
ನಾನು ಅವರನ್ನ ಈಗಾಗಲೇ ಹಿಂದಿನ ಒಂದೆರಡು ವಿಡಿಯೋಗಳಲ್ಲಿ ಅವರು ಕವಿರತ್ನ ಕಾಳಿದಾಸ ಅನ್ನುವಷ್ಟರ ಮಟ್ಟಿಗೆ ನಾನು ಅವರನ್ನ ಕೊಂಡಾಡಿದ್ದೇನೆ. ಕೇವಲ ಹಾಸ್ಯ ಅಲ್ಲ ಅವ್ರದ್ದು, ಎಲ್ಲಕ್ಕಿಂತ ಮುಖ್ಯವಾಗಿ ಅವರಲ್ಲಿ ಅದ್ಭುತವಾದಂತಹ ವ್ಯಕ್ತಿತ್ವ ಮತ್ತು ತಾಳ್ಮೆ ಮತ್ತು ಮುಂದಾಲೋಚನೆ ಇವೆಲ್ಲ ಬಹಳ ಅದ್ಭುತವಾಗಿದಾವು. ನಾನೇ ಬಹಳ ಜಾಣೆ ಅಂತ ತಿಳ್ಕೊಂಡಂತಹ ಕಾವ್ಯ ಇವತ್ತ ಗಿಲ್ಲಿಯವರ ಮುಂದೆ ಮಕಾಡೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಅರ್ಥಾತ್ ಸೋಲು ಒಪ್ಪುಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ ಅವರಿಗೆ, ಕಾವ್ಯ ಅವರಿಗೆ. ಕಾರಣ ಏನು ಅಂದ್ರೆ ಕೇವಲ ಬುದ್ಧಿಯನ್ನು ಬಳಸಿದವರು. ನಾನೀಗಾಗಲೇ 2-3 ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಕೇವಲ ಬುದ್ಧಿಯನ್ನ ಬಳಸುವವರು ಜೀವನದೊಳಗೆ ಯಾವತ್ತೂ ಸಕ್ಸಸ್ ಆಗಲ್ಲ, ಜೀವನದೊಳಗೆ ಯಾವತ್ತೂ ಸುಖ ಶಾಂತಿ ನೆಮ್ಮದಿಗಳನ್ನು ಪಡೆಯಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದೀನಿ ನಾನು. ಇದು ಸ್ಪಷ್ಟವಾದ ನನ್ನ ನಂಬಿಕೆ, ಅಚಲವಾದ ವಿಶ್ವಾಸ. ಆದರೆ ಗಿಲ್ಲಿಯವರು ಹಾಗಲ್ಲ, ತಮ್ಮ ಒಳ್ಳೆಯತನವನ್ನ ಕಾಯ್ಕೊಂಡು ಬಂದಿದ್ದಾರೆ. ಬುದ್ಧಿಯನ್ನ ಬಳಸುವವರಿಗೆ ಏನಾಗ್ಬಿಡ್ತದಂದ್ರೆ ಕೊನೆಗೊಂದ್ಸಾರಿ ಬುದ್ಧಿ ಬ್ಲಾಕ್ ಆಗಿಬಿಡ್ತದ. It will not work properly. ಬುದ್ಧಿಯನ್ನ ನಾವು ಬಳಸ್ತಾ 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 ಕೊನೆಗೆ ಅದರ ಅವಶ್ಯಕತೆ ಇದ್ದಾಗ ಅದು ಸ್ಟಾಪ್ ಆಗಿಬಿಡ್ತದೆ. ಅದಕ್ಕ ಏನೂ ತಿಳಿಯುವುದಿಲ್ಲ, ಏನೂ ಹೊಳೆಯೋದಿಲ್ಲ. ಅಂಥ ಪರಿಸ್ಥಿತಿಗೆ ನಮ್ಮ ಕಾವ್ಯ ಅವರು ಬಂದು ನಿಂತಿದ್ದಾರೆ. ಹೀಗಾಗಿ ಅವರದೇ ಅಭಿಮಾನಿಗಳು ಕೂಡ ಕಾವ್ಯ ಅವರ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಕಾವ್ಯ, ನಮ್ಮ ಕಾವ್ಯ ಹೀಗೆ ಮಾಡಬಾರ್ದಾಗಿತ್ತು ಅಂತ. ಕಾವ್ಯ ಅವರೇ ಸ್ವತಃ ಅವ್ರ ತಮ್ಮನನ್ನ ಕೆದಕಿ ಕೆದಕಿ ಕೇಳಿ ಸಮಸ್ಯೆಯನ್ನ ಮೈಮಾಲ್ ತಗೊಂಡ್ರು. ಇವರು ಬುದ್ಧಿವಂತರು ಅಂತ ಹೇಗೆ ಹೇಳ್ಬೇಕು ನಾವು? ಹೌದಾ? ನಿಜವಾಗ್ಲೂ ಬುದ್ಧಿವಂತರ ಇವರು? ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ, ತನ್ನ ಆತ್ಮೀಯ ಸ್ನೇಹಿತ ಅಂತ ತಿಳ್ಕೊಂಡಂತಹ ಗಿಲ್ಲಿ ಮುಂದೆ ಕೂಡ ಈ ಸಂದರ್ಭವನ್ನ, ಸಮಯವನ್ನ ಅಥವಾ ತನ್ನ ತಾಯಿ ಮತ್ತು ತಮ್ಮನನ್ನ ಯಾಕೆ ಹೊರಗೆ ಕಳಿಸಿದ್ರು ಅನ್ನೋದನ್ನ ಹೃದಯ ಬಿಚ್ಚಿ ಗಿಲ್ಲಿ ಮುಂದೆ ಕೂಡ ಹೇಳಿಲ್ಲ ಅಂದ್ಮೇಲೆ ಇವ್ರನ್ನ ನಾವು ಯಾವ ಕಡೆಯಿಂದ ನಂಬಬೇಕು? ಅಥವಾ ಇವರು ಒಳ್ಳೆಯವರು ಅಂತ ನಾವು ಹೇಗೆ ಹೇಳ್ಬೇಕು? ಹೇಳಿಕ್ಕೆ ನಮ್ಮ ಹತ್ರ ಏನಿದೆ? ಆದ್ರೆ ಬಹಳ ನಿರಾಶೆ ಆಗ್ತದೆ ನಮಗ. ಕಾವ್ಯ ಅವ್ರ ಮೇಲೆ ಬಹಳ ವಿಶ್ವಾಸ ಇತ್ತು, ಪ್ರೀತಿ ಇತ್ತು, ಅದು ಈಗ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಆದ್ರೆ ಇಂಥ ಸಂದರ್ಭದಲ್ಲಿ ನಮ್ಮ ಕಿಚ್ಚ ಸುದೀಪ್ ಅವರು ಕೂಡ ಇವರ ಮಧ್ಯದಲ್ಲಿರ್ತಕ್ಕಂಥ ಸ್ನೇಹಕ್ಕ ಬೆಂಕಿ ಹಚ್ಚುವಂತಹ ಮಾತುಗಳನ್ನ ಆಡಿದ್ದಾರೆ.
ಬಹಳ ಬೇಜಾರಾಗ್ತದ. ಹಾಗೆ ಯಾಕೆ ಹೇಳ್ತಾರೋ ಏನೋ ಗೊತ್ತಿಲ್ಲ. ಗಿಲ್ಲಿ, ನೀನು ಯಾರನ್ನ ಮ್ಯಾಲಕ್ಕ ತಗೊಂಡು ಹೋಗ್ಬೇಕಂತ ಅವ್ರು ಮುಳುಗಲಿಕ್ಕೆ ನೀನೇ ಕಾರಣ ಆಗಬಹುದು ಅಂತ ಹೇಳ್ತಾರೆ. ಇದನ್ನ ಯಾವ ಕಡೆಯಿಂದ ಹೇಳ್ತಾರೋ ಗೊತ್ತಿಲ್ಲ, ಯಾವ ಅರ್ಥದಲ್ಲಿ ಹೇಳ್ತಾರ ಗೊತ್ತಿಲ್ಲ ನನಗೆ. ಹಾಗೆ ನನಗೆ ಕಾಣಿಸ್ತಾನೆ ಇಲ್ಲ. ಸ್ವತಃ ಅಶ್ವಿನಿಯವ್ರು ಹೇಳ್ತಾರ, ಕಾವ್ಯನ ಅವನು ಮೇಲ್ಗಡೆ ಕರ್ಕೊಂಡು ಹೋಗ್ಬೇಕು, ಎರಡನೇ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ತಿಳ್ಕೊಂಡು ಪ್ರಯತ್ನ ಮಾಡ್ತಾ ಇದ್ದಾನಂತ ಹೇಳ್ತಾರ. ಕಾವ್ಯನ ಹ್ಯಾಗ್ ಮುಳುಗಿಸ್ತಾನ್ರಿ ಅವನು? ಇಷ್ಟೆಲ್ಲ ಕಾವ್ಯನ ಮೇಲೆ ಪ್ರೀತಿ ಇಟ್ಟವನು ಕಾವ್ಯನ ಮುಳುಗಿಸ್ತಾನ ಅಥವಾ ಮುಳುಗಲಿಕ್ಕೆ ಕಾರಣ ಆಗ್ತಾನ? ಯಾವ ಕಡೆಯಿಂದ ಇದನ್ನ ಯಾವ ಡೈರೆಕ್ಷನ್ ದೊಳಗಿದು ಟ್ರೂ ಅಂತ ನನಗನಿಸ್ತಾ ಇಲ್ಲ, ನನಗಂತೂ ಕಂಡು ಬರ್ತಾ ಇಲ್ಲ. ಆದ್ರ ಈ ಮಾತಿನಿಂದ ಕಾವ್ಯಾಗ ಬೆಂಕಿ ಹತ್ತುಕೊಂಡಿದೆ. ನಾನು ಹೇಳಿದ್ನಲ್ಲ, ಬುದ್ಧಿ ಇವಾಗ ಏನಾಗಿದೆ ಅಂದ್ರ ಬ್ಲಾಕ್ ಆಗಿದೆ. ಯಾರು ಏನ್ ಹೇಳ್ತಾರೆ ಅದನ್ನ ಕೇಳುವಂತ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಈಗ ಕಾವ್ಯ ಅವರು. ಅವರ ಸ್ವಂತ ಬುದ್ಧಿ ಅನ್ನೋದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಯಾರೋ ಒಂದು ವಿಡಿಯೋದಲ್ಲಿ ಹೇಳಿದ್ದನ್ನು ಕೇಳಿದೆ, ನಾನಂತೂ ಕೇಳಿಲ್ಲ ಕಿವಿಯಾರೆ. ನಿನ್ನೆ ಗಿಲ್ಲಿ ಅವರಿಗೆ ಕಾವ್ಯ ಅವರು ಕೇಳ್ತಾರಂತ, ನೀನು ನನ್ನ ಫ್ರೆಂಡೋ ಅಥವಾ ಎನಿಮಿನೋ ಅಂತ. ಇದನ್ನ ಮಾತು ನಾನು ಕೇಳಿಲ್ಲ, ಬೇರೆದವ್ರು ಹೇಳಿದ್ದನ್ನು ಕೇಳಿದ್ದೀನಿ ಬೇರೆ ವಿಡಿಯೋದಲ್ಲಿ. ಅದು ಸತ್ಯವೋ ಮಿಥ್ಯವೋ ನನಗೆ ಗೊತ್ತಿಲ್ಲ. ಆಮೇಲೆ ಅವರು ಗಿಲ್ಲಿಯವರಿಂದ ದೂರ ದೂರ ಕೂಡ್ತಾ ಇದ್ದಾರೆ. ಮತ್ತೆ ಯಥಾ ಪ್ರಕಾರ ಧನುಷ್ ಅವ್ರ ಜೊತೆಗೆ ಜಾಸ್ತಿ ಮಾತನಾಡ್ತಾ ಇದ್ದಾರೆ. ಅವರಿಗೆ ಏನು ತಿಳಿತಾನೆ ಇಲ್ಲ, ಅವ್ರ ಬುದ್ಧಿ ಓಡ್ತಾ ಇಲ್ಲ ಅನ್ನೋದು ಇದ್ರ ಮೇಲಿಂದ ನನಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇವತ್ತಿನವರೆಗೂ ಗಿಲ್ಲಿಯೇ ತಮ್ಮ ಫ್ರೆಂಡೋ ಎನಿಮಿನೋ ಅನ್ನೋದನ್ನ ಅವ್ರಿಗೆ ಅರ್ಥ ಮಾಡ್ಕೊಳಿಕ್ಕಾಗಿಲ್ಲ ಅಂದ್ರೆ ಅವ್ರು ಎಂಥ ಬುದ್ಧಿವಂತರು. ಅದಕ್ಕೆ ನಾನು ಹೇಳೋದು, ಬುದ್ಧಿಯ ಮಾತನ್ನ ಅತಿಯಾಗಿ ಕೇಳಬೇಡಿ. ಬದುಕಲಿಕ್ಕೆ ಬುದ್ಧಿ ಬೇಕು, ಆದರೆ ಬುದ್ಧಿನೇ ಬದುಕಲ್ಲ ಅನ್ನೋದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು ಅನ್ನುವಂಥ ಮಾತನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಒಂದೇನಪ್ಪಾ ಅಂದ್ರೆ, ಈಗಾಗಲೇ ಕಿಚ್ಚ ಸುದೀಪ್ ಅವರು ಸ್ಪಷ್ಟಪಡಿಸಿದ್ದನ್ನು ಹೇಳಿದೆ. ಅವರು ತಮ್ಮ ಮಾರ್ಕ್ ಪಿಕ್ಚರ್ಗೆ ಯಾವುದೇ ರೀತಿ ಬ್ಯಾಡ್ ಇಂಪ್ರೆಷನ್ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಗಿಲ್ಲಿಯನ್ನು ಹೊಗಳಿದ್ರು ಒಂದು. ಆಮೇಲೆ ಇನ್ನೊಂದು ಕಾರಣ, ಅವರಿಗೆ ಗಿಲ್ಲಿ ಗೆಲ್ಲುವುದು ಪಕ್ಕಾ ಗೊತ್ತಾಗ್ಬಿಟ್ಟಿದೆ. ಆದ್ರೆ ತಮ್ಮ ಕಲರ್ಸ್ ಕನ್ನಡದವರು ಏನಾದ್ರೂ ಕುತಂತ್ರ ಮಾಡಿ ಗಿಲ್ಲಿಯನ್ನ 2 ಅಥವಾ 3ನೇ ಸ್ಥಾನಕ್ಕೆ ತಗೊಂಡು ಬಂದ್ರೆ ಏನ್ ಮಾಡೋದು ಅನ್ನುವಂತಹ ಆತಂಕ ಕೂಡ ಮೋಸ್ಟ್ಲಿ ಕಿಚ್ಚ ಅವರಿಗಿದೆ ಅಂತ ಅನ್ಸುತ್ತೆ. ಅದಕ್ಕೆ ಅವರು ತಮ್ಮ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ಎಲ್ಲರ ಎದುರಿನಲ್ಲಿ ವಿವರವಾಗಿ ಸ್ಪಷ್ಟೀಕರಣ ಕೊಟ್ಬಿಟ್ಟಿದ್ದಾರೆ. ಇನ್ನ ಕಲರ್ಸ್ ಕನ್ನಡದವರು ಗಿಲ್ಲಿಯನ್ನೇ ಗೆಲ್ಲಿಸಬೇಕು, ಗೆಲ್ಲಿಸದೇ ಇದ್ರೆ ತುಂಬಾ ತೊಂದರೆ ಅನ್ನುವಂಥ ಮಾತನ್ನ ಸೂಕ್ಷ್ಮವಾಗಿ ಸೂಚ್ಯವಾಗಿ ನಮ್ಮ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ ಅಂತ ನನಗನ್ನಿಸ್ತಾ ಇದೆ.
ಅಂದ್ರ ಈಗ ಸ್ಪರ್ಧೆ ಅನ್ನೋದು ಉಳಿದಿರೋದು ಎರಡನೆಯ ಸ್ಥಾನಕ್ಕ. ನನ್ನ ಅನಿಸಿಕೆಯ ಪ್ರಕಾರ ಅಶ್ವಿನಿಯವರು ಎರಡನೇ ಸ್ಥಾನಕ್ಕ ಬರ್ತಾರ ಅಂತ ಕೆಲವ್ರು ಹೇಳ್ತಾರ. ಅಷ್ಟೇ ಯಾಕ, ಅಶ್ವಿನಿಯವರನ್ನೇ ಗೆಲ್ಲಿಸಬಹುದು ಕಲರ್ಸ್ ಕನ್ನಡದವರು ಅನ್ನುವಂತ ಮಾತನ್ನ ಕೂಡ ಹೇಳ್ತಾರ. ಯಾಕಂದ್ರೆ ಕಲರ್ಸ್ ಕನ್ನಡದವರಿಗೆ ಅಶ್ವಿನಿ ಅವರನ್ನ ಗೆಲ್ಲಿಸಿದ್ರೆ ದುಡ್ಡು ಉಳಿತಾವ ಅನ್ನುವಂತ ಒಂದು ಕೆಲವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಇದು ನನಗೆ ಅಷ್ಟೊಂದು ಸರಿ ಅನಿಸ್ತಾ ಇಲ್ಲ. ಯಾಕಂದ್ರೆ ಅಷ್ಟು ಕೀಳು ಮಟ್ಟಕ್ಕೆ ನಮ್ಮ ಕಲರ್ಸ್ ಕನ್ನಡದವರು ಇಳಿಯುವುದಿಲ್ಲ ಅನ್ನುವಂತ ಆತ್ಮವಿಶ್ವಾಸ, ನಂಬಿಕೆ ನನಗಿದೆ. ಅಶ್ವಿನಿ ಮೇಡಮ್ ಅವರು ಎಲ್ಲೇ ತಮ್ಮ ಯಾವುದೇ ವ್ಯಕ್ತಿತ್ವವನ್ನು ಇವತ್ತಿಗೂ ಅವರು ಪ್ರದರ್ಶನ ಮಾಡಿಲ್ಲ. ಅದಕ್ಕೆ ಅಶ್ವಿನಿ ಅವರು ಬಂದ್ಗಿಂದಾರು ಅನ್ನುವಂತ ಕಾರಣಕ್ಕೋಸ್ಕರ ಕಿಚ್ಚ ಸುದೀಪ್ ಅವರು ಶನಿವಾರ ದಿವಸ ಅವ್ರದ್ದೊಂದು ವಿಟಿ ಹಾಕುವುದರ ಮುಖಾಂತರ, ಅವರು ಮತ್ತು ಗಿಲ್ಲಿಯವರು ಮಾತಾಡಿರುವ ಒಂದು ವಿಟಿ ಹಾಕುವುದರ ಮುಖಾಂತರ ಪಟ್ಟ ಕೊನೆಯ ಪೆಟ್ಟನ್ನ ಅಶ್ವಿನಿಯವರಿಗೆ ಕೊಟ್ಟು ಅವರು ಮ್ಯಾಲಕ್ ಬರ್ಲಾರ್ದಂಗ್ ಮಾಡಿದ್ದಾರೆ ಅನ್ನುವಂಥದ್ದು ನನಗೆ ಕಂಡು ಬರ್ತದೆ. ಬಹಳ ಅಂದ್ರೆ ಅಶ್ವಿನಿ ಅವ್ರನ್ನ ಎರಡನೇ ಸ್ಥಾನಕ್ಕೆ ತರಬೋದೇನೋ ಅನ್ನುವಂತ ಒಂದು ಅನುಮಾನ ನಮಗಿದೆ. ಆದ್ರೆ ಅದು ಕೂಡ ಆಗಲ್ಲ ಅಂತ ನನಗನಿಸ್ತದೆ. ನನಗನಿಸಿದ್ದು ಕಾವ್ಯ ಅವರ ಮನೆಯವರು ಅಂದ್ರ ಅವರ ತಾಯಿ ತಮ್ಮ ಬಂದು ಆ ಒಂದು ತಪ್ಪನ್ನ ಮಾಡದೆ ಇದ್ರೆ ಬಹುತೇಕ ಕಾವ್ಯ ಅವರು ಎರಡನೇ ಸ್ಥಾನದಲ್ಲಿ ಇರ್ತಿದ್ರು. ಆ ಘಟನೆ ನಡೆದ ನಂತರ ಅವರೆಲ್ಲ ಇವಳಿಗೆ ಬುದ್ಧಿ ಹೇಳಿ ಹೋದ್ರು ಕೂಡ, ಇಲ್ಲ ನಾನು ಗಿಲ್ಲಿ ಮೇಲೆ ಡಿಪೆಂಡ್ ಇಲ್ಲ, ನಾನು ಇಂಡಿಪೆಂಡೆಂಟ್ ಆಗಿದ್ದೀನಿ ಅನ್ನುವಂಥ ಒಂದು ಹುಚ್ಚುತನವನ್ನ ಪ್ರದರ್ಶನ ಮಾಡ್ಲಿಕ್ಕೆ ಹೋಗಿ ಅವರು 3 ಅಥವಾ 4ನೇ ಸ್ಥಾನಕ್ಕೆ ಬರ್ತಾರ ಅಂತ ನನಗನ್ನಿಸ್ತಾ ಇದೆ. ಅವರು ಇವತ್ತಿನ ಪರಿಸ್ಥಿತಿಗೆ ನೋಡಿದ್ರ 5 ಜನರಲ್ಲಿ ಉಳ್ಕೊಳ್ತಾರೋ ಇಲ್ಲೋ ಅನ್ನುವಂಥ ಅನುಮಾನ ಕೂಡ ನನಗ ಕಾಡ್ತಾ ಇದೆ. ಆದರೆ ಅಕಸ್ಮಾತ್ ಕಲರ್ಸ್ ಕನ್ನಡದವರ ಒಂದು ದಯೆ, ಅನುಕಂಪ ಅವ್ರ ಮೇಲೆ ಇಲ್ಲಿವರೆಗೂ ಅವರು ತೋರಿಸಿದಂತ ಸಾಫ್ಟ್ ಕಾರ್ನರ್ ನೋಡಿದ್ರೆ ಎರಡನೇ ಸ್ಥಾನಕ್ಕೆ ತಗೊಂಡು ಬಂದ್ರು ಕೂಡ ಆಶ್ಚರ್ಯವಿಲ್ಲ. ಅಕಸ್ಮಾತ್ ರಕ್ಷಿತಾ ಅವ್ರನ್ನ ಬಿಟ್ಟು ರಕ್ಷಿತಾ ಅವ್ರನ್ನ ಮೂರನೇ ಸ್ಥಾನಕ್ಕೆ ತಗೊಂಡು ಬಂದು ಕಾವ್ಯ ಅವ್ರನ್ನ ಎರಡನೇ ಸ್ಥಾನಕ್ಕೆ ತಗೊಂಡು ಬಂದ್ರು ಅಂದ್ರೆ ಗಿಲ್ಲಿ ಅಭಿಮಾನಿಗಳಿಗೆ ಖುಷಿ ಆಗ್ಬೋದು, ಕಾವ್ಯ ಅವರ ಅಭಿಮಾನಿಗಳಿಗೆ ಖುಷಿ ಆಗ್ಬೋದು. ಆದ್ರೆ ಸತ್ಯವನ್ನ ಅವರು ಕೊಂದಂಗ ಆಗ್ತದ ಅಂತ ನನಗನಿಸ್ತದ. ನನ್ನ ವೈಯಕ್ತಿಕ ಅನಿಸಿಕೆಯ ಪ್ರಕಾರ ಇಲ್ಲಿಯವರೆಗಿನ ವ್ಯಕ್ತಿತ್ವದ ಆಟವನ್ನು ನೋಡಿದ್ರೆ ಗಿಲ್ಲಿ ನಂಬರ್ 1, ರಕ್ಷಿತಾ ನಂಬರ್ 2. ಉಳಿದವರು ಯಾರು ತಮ್ಮ ವ್ಯಕ್ತಿತ್ವವನ್ನು ಸರಿಯಾಗಿ ಪ್ರದರ್ಶನ ಮಾಡಿಲ್ಲ. ಸ್ವತಃ ಮೊನ್ನೆ ಕಳ್ಳಪುಟ್ಟಿ ಕೊಟ್ಟ ಕೊನೆಗೆ ತನ್ನ ಒರಿಜಿನಲ್ ಸ್ವಭಾವ ಅಂತ ಹೇಳ್ತಾರಲ್ಲ, ಅವ್ರದ್ದು ಒಳಗಿಂದ ಏನಿರ್ತದಲ್ರಿ ಹೊಟ್ಯಾಗ ಬೆಂಕಿ, ಕೊಟ್ಟ ಕೊನೆಗೆ ಅದು ಹೊರಗೆ ಬಂದ್ಬಿಡ್ತದ.
ಆ ಅಸಮಾಧಾನ ಏನು ಅಂದ್ರೆ, ಗಿಲ್ಲಿ ನಾಮಿನೇಟ್ ಮಾಡಿರೋದ್ರಿಂದ ನಾನು ಹೊರಗೆ ಹೋಗ್ತಾ ಇದ್ದೀನಿ ಅನ್ನುವಂತ ಒಂದು ಮೂರ್ಖ ಪ್ರದರ್ಶನವನ್ನ ಅವರು ಕೊನೆಗೆ ಮಾಡ್ತಾರ. ಗಿಲ್ಲಿಗೆ ಯಾವುದೇ ರೀತಿ ವಿದಾಯ ಹೇಳುವುದಿಲ್ಲ. ಆಮೇಲೆ ಧನುಷ್ ನೀನು ಗೆಲ್ಲು ಅಂತ ಹೇಳ್ತಾರೆ. ಅದು ಎಂಥ ಮೂರ್ಖತನದ ಮಾತು ಅನ್ನೋದು ಅವರಿಗೆ ಯಾವಾಗ ಗೊತ್ತಾಗಲ್ಲ. ಹೊರಗೆ ಬಂದ ನಂತರ ಹೇಳ್ತಾರ, ಇಲ್ಲ ಗಿಲ್ಲಿನೇ ಗೆಲ್ತಾನೆ, ಗಿಲ್ಲಿ ಕ್ರೇಜ್ ಭಾರಿ ಇದೆ, ಬಹಳ ಇದೆ. ಗಿಲ್ಲಿ ಅವ ನಾನ್ ಕಾಲ್ ನೋವಾದಾಗ ಬಹಳ ಕಾಳಜಿ ಮಾಡಿದ, ಗಿಲ್ಲಿ ನನ್ ಜೊತೆ ಬಹಳ ಚೆನ್ನಾಗಿದ್ದ, ಗಿಲ್ಲಿನ ನಾನು ಒಬ್ಬ ಇವ ನಮ್ಮ ಹುಡುಗ ನಮ್ಮವ ಅನ್ನುವಂತ ಒಂದು ನಂಬಿಕೆ ಬರ್ತಾ ಇತ್ತು, ಹಾಗೆ ಹೀಗೆ ಅಂತ ಹೊಗಳ್ತಾ ಇದ್ದಾರೆ. ಈ ಜಾಣತನವನ್ನ ಬಳಸುವವರನ್ನ ನಾವು ಬಹಳ ನಂಬ್ಲಿಕ್ಕೆ ಹೋಗ್ಬಾರ್ದು. ಇವ್ರು ಯಾವಾಗ ಬೇಕಾದ್ರೂ ಕೈ ಕೊಡ್ತಾರೆ. ಅದಕ್ಕೆ ನೋಡ್ರಿ, ಗಿಲ್ಲಿ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಅಶ್ವಿನಿ ಅವ್ರನ್ನ ನಂಬಲ್ಲ, ಧ್ರುವಂತ್ ಅವ್ರನ್ನ ನಂಬಲ್ಲ. ಅವ್ರ ಎಷ್ಟೇ ಇವ್ರು ಹೆಗಲ ಮೇಲೆ ಕೈ ಹಾಕ್ಲಿಕ್ ಬಂದ್ರು ಅವ ಹೆಗಲ ಮೇಲೆ ಕೈ ಹಾಕಿಸ್ಕೊಳ್ಳಲ್ಲ. ಯಾಕಂದ್ರೆ ಸತ್ಯದ ಬೆನ್ನತ್ತಿ ಹೋಗ್ತಕ್ಕಂತ ಅದ್ಭುತ ವ್ಯಕ್ತಿ ಗಿಲ್ಲಿ. ಕೇವಲ ಕಾಮಿಡಿಯನ್ ಅಲ್ಲ, ಗಿಲ್ಲಿ ಕೇವಲ ಆಟಗಾರ ಅಲ್ಲ, ಗಿಲ್ಲಿ ಕೇವಲ ಕಂಟೆಂಟರ್ ಅಲ್ಲ, ಗಿಲ್ಲಿ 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 ಪ್ರತಿಯೊಂದರಲ್ಲೂ ಅದ್ಭುತವಾಗಿದ್ದಾನೆ. ಹೀಗಾಗಿ ನಮ್ಮ ಕಲರ್ಸ್ ಕನ್ನಡದವರು ಗಿಲ್ಲಿಯನ್ನೇ ಗೆಲ್ಲಿಸಬೇಕು, ಇಲ್ದ ಇದ್ರೆ ದೊಡ್ಡ ಮಹಾ ಅಪರಾಧ ಆಗ್ತದೆ, ಅವರಿಗೆ ದೇವರು ಕ್ಷಮಿಸಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ನಾನು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಆಗಿದ್ರಿ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಸರ್. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you.